ನಮಸ್ಕಾರ, ರವಿಕಾಂತಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕದೊಳಗೆ PWD ಸಬ್ ಡಿವಿಷನ್ದವ್ರು ಇದನ್ನ ಕೆಲಸ ಮಾಡಿಸಿದಾರಪ್ಪ. ಎಷ್ಟು ಚಂದ ಮಾಡಿಸಿದಾರೆ ಅಂದ್ರೆ ಧೂಳು ಎದ್ದು ಜನರಿಗೆ ಬಿಡಿ ಐತಿ. ಅಧಿಕಾರಿಗಳಿಗೆ ನಾಚಿಕೆರ ಬರ್ತೈತಿಲ್ಲ ಅನಿಸ್ತನ. ಇಂಥ ಕಳಪೆ ಮಟ್ಟ ಕಾಮಗಾರಿಗಳನ್ನ ಮಾಡ್ಸಕ್ಕೆ ಮನ್ಸಾರ ಹೆಂಗೆ ಒಪ್ಪಿತ ಅವ್ರಿಗೆ? ಇಲ್ಲಿ ಜನ ಏನು ಹೇಳಿದಾರೆ ಕೇಳ್ರಿ ಒಮ್ಮೆ.
ಕೊಂಡು ಲೋಕಾಪುರ ಸಾಲಿ ದಾಟುವ ತನಕ ಆ ಏನು ರೋಡ್ ಇಷ್ಟು ಕೆಟ್ಟ ಹದಗೆಟ್ಟೈತಿ. ಅಲ್ಲೇ ಸಮೀಪ ಕೋರ್ಟ್ ಐತಿ, ಆದ್ರೂ ಆ ರಸ್ತೆ ಕಡೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಂಗಿಲ್ಲ. ಅಲ್ಲಿ ಕೆಲವೊಂದು ತೆಗ್ಗುಗಳು, ಅವುಗಳನ್ನ ಪ್ಯಾಚ್ ವರ್ಕ್ ಮಾಡ್ಯಾರ. ಆ ಪ್ಯಾಚ್ ವರ್ಕ್ ಹೆಂಗಾಗೈತಪ್ಪ ಅಂತಂದ್ರೆ ಅದು ಯಾವಾಗ ಎದ್ದು ಎದ್ದು ಜಿಗದ್ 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 ಯಾರ್ಯಾರಿಗೆ ಹೊಡ್ಯಾಕತ್ತೈತೋ ಗೊತ್ತಿಲ್ಲ. ಕೊಂಡು
ಇವು ನೋಡ್ರಿ, ಗುಂಡಿಗಳೆಲ್ಲ ಹಂಗದಾವ. ಇವೆಲ್ಲ ಕಾಂಕ್ರೀಟ್ ಹಾಕಿದಾರ ಅಂತ ಹೇಳ್ತಾರೆ ಇವರು. ಕಾಂಕ್ರೀಟ್ ಹಾಕಿದಾರೆ, ಎದ್ದು ಬಿದ್ದದ. ಅಧಿಕಾರಿಗಳು ಇಂಥದ್ರಾಗ ಸಕಟ್ ಇಟ್ಟು ಭ್ರಷ್ಟಾಚಾರ ಮಾಡ್ತಾರಂದ್ರೆ ಜನರ ಜೀವದ ಜೋಡಿ ಆಟ ಆಡಕತ್ತಾರ ಅಧಿಕಾರಿಗಳು. ಇಲ್ಲ ಜೊತೆ ಜನಪ್ರತಿನಿಧಿಗಳು ಏನು ಮಾಡ್ಲಕತ್ತಾರ? ಜನಪ್ರತಿನಿಧಿಗಳು ಇಲ್ಲಿ ಕೋರ್ಟ್ ಮುಂದೆ ಹಾಸಿ ಐಬಿಗೆ ಹೋಗ್ತಾರ, IB ಒಳಗೆ ಚೈನಿ ಹೊಡಿತಾರ. ಅಧಿಕಾರಿಗಳು ಇದ ರೋಡ್ ಅಡ್ಡಾಡ್ತಾರ. ಜನರು ಎಲ್ಲರಿಗೂ ಅನಾರೋಗ್ಯ ಬಗ್ಗೆ ಎಷ್ಟು ಪರಿಣಾಮ ಬೀರ್ಲಕತೈತಿ. ಅಧಿಕಾರಿಗಳು ಇನ್ನಾರೇ ಎಚ್ಚೆತ್ತುಕೊಳ್ರಿ. ಜನ ಈ ನಮ್ನಿ ಸೋಷಿಯಲ್ ಮೀಡಿಯಾದಾಗ ಜನ ಎಲ್ಲರೂ ನಿಮ್ಮನ್ನ ಉಗುಳಾಕತ್ತಾರ, ಕಾಕರಿಸಿ ಉಗುಳಾಕತ್ತಾರ. ಉಗುಳ್ಸ್ಕೋಬ್ಯಾಡ್ರಿ. ನಿಮಗೆ ಮನುಷ್ಯತ್ವ ಅನ್ನೋದು ಇತ್ತಂದ್ರೆ ಇಂಥ ಕಾಂಟ್ರಾಕ್ಟರ್ ಕಡೆಯಿಂದ ಹಿಂಗೆ ಕೆಲಸ ಮಾಡೋ ಬದಲಿ ಬರೀ ಹಂಗೆ ರೊಕ್ಕ ತಿಂದು ಹೋಗ್ರಿ. ಖರೆ ಜನರ ಜೋಡಿ ಜೀವ ಜೋಡಿ ಆಟ ಆಡಕ್ಕೆ ಹೋಗ್ಬೇಡ್ರಿ. ನಾಚಿಕೆ ಬರ್ಬೇಕು ನಿಮ್ಗೆ. ಮರು ರಿಪೇರಿ ಮಾಡ್ರಿ ಇದನ್ನು.